ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ನಮಸ್ಕಾರ ಕರ್ನಾಟಕ. As per the latest news, ಒಂದು ಇವತ್ತಿನ ಮಟ್ಟಿಗೆ ಕಳೆದ ಏಳು ದಿವಸಗಳಿಂದ ಒಟ್ಟು ಒಂಬತ್ತು ಹ್ಯೂಮನ್ ರಿಮೇನ್ಸ್ ಅಥವಾ ಒಂಬತ್ತು ಅಸ್ಥಿ ಪಂಜರಗಳು ದೊರಕಿದೆ ಅಂತ ಒಂದಷ್ಟು ಬಲ್ಲ ಮೂಲಗಳಿಂದ ಗೊತ್ತಾಗ್ತಾ ಇದೆ. ಅಪಾರ್ಟ್ ಅರೌಂಡ್ ಒಂಬತ್ತು ಅಸ್ಥಿ ಪಂಜರಗಳು, ಒಟ್ಟು ಹದಿಮೂರು. ಇವತ್ತು ಕೂಡ I think ಹನ್ನೊಂದು, ಹನ್ನೆರಡು, ಹದಿಮೂರು ಕಾರ್ಯ ನಡೀತಾ ಇದೆ. ಹಾಯ್ ಹಾಯ್ ನಾವು ಎಸ್ ಐ ಟಿ ಅವ್ರಿಗೆ ಕೇಳದೇನು ಅಂತಂದ್ರೆ, ಯಾರಾದ್ರೂ ಬಡವರದು ಕೊಲೆ ಮತ್ತೆ ಲೂಟಿ ಏನಾರ ಆಗ್ಬಿಡ್ತು ಅಂತಂದ್ರೆ ನಿಮ್ಮ ಇನ್ಸ್ಪೆಕ್ಟರ್ಗಳು, ಎ ಸಿ ಪಿಗಳು, ಕಮಿಷನರ್ಗಳು, ಇನ್ ಸ್ವಲ್ಪ ಮುಂದೆ ಹೋದ್ರೆ ಕಮಿಷನರ್ಗಳು ಬ್ರೀಫ್ ಮಾಡ್ತೀರಾ, ಪ್ರೆಸ್ ಬ್ರೀಫ್ ಅನ್ನ. ಇವತ್ತಿಗೆ ಎಂಟು ದಿವಸ ಎಸ್ ಐ ಟಿ ಅವರು ಪಾರದರ್ಶಕತೆನ ಎಲ್ಲಿ ಮೇಂಟೈನ್ ಮಾಡ್ತಾ ಇದ್ದೀರಾ? ಸಾರ್ವಜನಿಕರ ಹಿತಾಸಕ್ತಿಲಿ ಪಾರದರ್ಶಕತೆ ಮೇಂಟೈನ್ ಮಾಡ್ಬೇಕಲ್ವಾ? ಎಸ್ ಐ ಟಿ ಮಾಡಿಸಿದ್ದು ಸಾರ್ವಜನಿಕರು, ಎಸ್ ಐ ಟಿಗೆ ಒತ್ತಡವನ್ನು ಹಾಕಿದ್ದರು ಸಾರ್ವಜನಿಕರು ನಾವು. ಈಗ ಪ್ರತಿ ಸಂಜೆ ಪಾರದರ್ಶಕವಾಗಿ ಏನ್ ನಡೀತಾ ಇದೆ, ಏನ್ ಸಿಕ್ಕಿದೆ, ಸರ್ಕಾರಕ್ಕೆ S I T interim report ಕೊಟ್ಟಿದೆ. ಪತ್ರಿಕಾ ಪ್ರಕಟಣೆ ಕೊಡ್ಲಿಕ್ಕೆ ಎಸ್ ಐ ಟಿ ಅವ್ರಿಗೆ ಏನ್ ಸಮಸ್ಯೆ ಇದೆ? ಬಿ ಟಿವಿ ಒಂಥರ ಬರೀತಾರೆ, ನ್ಯೂಸ್ ಏಟೀನ್ ಒಂಥರ ಬರೀತಾರೆ, ಅಲ್ಲಿ ಆ ಪೌಡರ್ ಟಿವಿ ವ್ಯಕ್ತಿ ಅವನೊಂಥರ ಬರೀತಾನೆ, ಅವನೊಂಥರ ಮಾತಾಡ್ತಾನೆ. ಪ್ರತಿ ಸಂಜೆ at least once in two days S I T ಅವರು ಪ್ರೆಸ್ ಬ್ರೀಫ್ ಅನ್ನ ಕೊಟ್ಟು ಪಾರದರ್ಶಕತೆಯನ್ನ ಮೇಂಟೈನ್ ಮಾಡಬೇಕು. ಬರೀ ಸರ್ಕಾರಕ್ಕೆ ರಿಪೋರ್ಟ್ ಮಾಡ್ತಾ ಇದ್ದೀರಂತೆ, ಮತ್ತೆ by the people, to the people, for the people, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಎಸ್ ಐ ಟಿ ಕೆಲಸ ಮಾಡ್ತಾ ಇದೆಯಾ? ನಿಮ್ಮ ತನಿಖೆ ಓಕೆ ಓಕೆ ಒಂದು ಮಟ್ಟದ ಸ್ಯಾಟಿಸ್ಫ್ಯಾಕ್ಷನ್. ಯಾಕಂತಂದ್ರೆ ಒಂಬತ್ತು ಅಸ್ಥಿ ಪಂಜರಗಳು ಸಿಕ್ಕಿದೆ ಅಂತ ಮಾಹಿತಿ ಇದೆ. ನೈಂಟಿ ನೈನ್ ಪರ್ಸೆಂಟ್ ಈ ಮಾಹಿತಿ ನಿಜ ಇದೆ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಾವುಗಳು ಇಮ್ಯಾಜಿನೇಷನ್ ಯಾಕೆ ಮಾಡ್ಕೊಳ್ಬೇಕು? ಎಸ್ ಐ ಟಿ ಅವರು ಪ್ರೆಸ್ ಬ್ರೀಫ್ ಅನ್ನ ಯಾಕೆ ಕೊಡಬಾರ್ದು?
ಪ್ರತಿದಿನ ಸರ್ಕಾರಕ್ಕೆ ಯಾವ ರೀತಿ ರಿಪೋರ್ಟ್ ಕೊಡ್ತೀರೋ ನೀವೇ ಪ್ರೆಸ್ ಬ್ರೀಫ್ ಅನ್ನ ಕೊಟ್ರೆ ಅಲ್ಲ, ಈಗ ಬಡವರ ಯಾರಾದ್ರೂ ಬಡವರು ಕ್ರೈಮ್ ಮಾಡಿದ್ರೆ ಅವ್ರನ್ನ ಕರ್ಕೊಂಬಂದು ಮಾಧ್ಯಮದ ಮುಂದೆ ನಿಲ್ಸಿ ತಾವುಗಳು ಅವರ ಮಾನ ಮರ್ಯಾದೆಲ್ಲ ಹರಾಜಾಗ್ತೀರಾ. ಇದೇ ಇದೇ ಪೊಲೀಸರು ಇದೇ ಧರ್ಮಸ್ಥಳ ಪ್ರಕರಣದಲ್ಲಿ ಇದುವರೆಗೂ ಒಂದು ಪ್ರೆಸ್ ಬ್ರೀಫ್ ಬಂದಿಲ್ಲ ಎಸ್ ಐ ಟಿ ಇಂದ. ಯಾಕೆ ಯಾಕೆ ಎಸ್ ಐ ಟಿ ಚೀಫ್ಗೆ ಭಯನಾ? ಆರೋಪಿಗಳೇನಾದ್ರೂ ನಿಮ್ಮನ್ನ ಎಸ್ ಐ ಟಿ ಅವ್ರನ್ನ ಎದುರಿಸ್ತಾ ಇದಾರಾ? This is what the question we need to ask. ಪ್ರತಿದಿನ ಎಸ್ ಐ ಟಿ ಅವರು, ಎಸ್ ಐ ಟಿ ಚೀಫ್ ಅಥವಾ ಎಸ್ ಐ ಟಿ ಸಂಬಂಧಪಟ್ಟಂತವರು ಏನು ಪಳೆಯುಳಿಕೆ ಉಳಿದಿದೆ, ಏನ್ ಮಾಡ್ತಾ ಇದ್ದೀರಾ, ಇದು ಎಂಟೈರ್ ಮಾಹಿತಿಯನ್ನ ಪ್ರೆಸ್ ಬ್ರೀಫ್ ಮುಖಾಂತರ ಸಾರ್ವಜನಿಕರ ಜೊತೆ ಹಂಚ್ಕೊಳ್ಬೇಕು ಅಂತ ಹೇಳ್ತಾ, ಒಂಬತ್ತು ಪಳವಳಿಕೆಗಳು, ಒಂಬತ್ತು ಸ್ಕೆಲಿಟನ್ ಅಥವಾ ಹ್ಯೂಮನ್ ರಿಮೈನ್ಸ್ ಸಿಕ್ಕಿದೆ. ನಿಜವಾಗ್ಲೂ thanks ಹೇಳ್ಬೇಕು ಭೀಮಾ ಅವ್ರಿಗೆ, ಜೊತೆನಲ್ಲಿ ಅವರನ್ನು ನಂಬಿ ಕೆಲಸ ಮಾಡಿದಂತ ಎಸ್ ಐ ಟಿ ಅವ್ರಿಗೆ. ಒಂಬತ್ತು ವ್ಯಕ್ತಿಗಳ ಅಸ್ಥಿ ಪಂಜರ ಸಿಕ್ಕಿದೆ. It's a great. ಭೀಮನನ್ನ ನಂಬಿದ್ದಕ್ಕೆ ಮೋಸ ಆಗ್ಲಿಲ್ಲ, ಒಳ್ಳೇದಾಗಿದೆ. ಬಟ್ ನಾನು ರಿಕ್ವೆಸ್ಟ್ ಮಾಡ್ದೇನು ಅಂತ, once again I request S I T ಅವರು ದಯಮಾಡಿ ಇದನ್ನ ಪತ್ರಿಕಾ ಪತ್ರಿಕಾ ಪ್ರಕಟಣೆಯನ್ನ ಮಾಡಬೇಕು ಅಂತ ಹೇಳ್ತಾ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. ಆ ಏಳು ದಿವಸಗಳಲ್ಲಿ ಒಂಬತ್ತು ಅಸ್ಥಿ ಪಂಜರ ಸಿಕ್ಕಿವೆ ಅಂತ ಮಾಹಿತಿ ಇದೆ. ಕಸ್ತೂರ್ಬಾ ಮೆಡಿಕಲ್ ಕಾಲೇಜ್ ಮಣಿಪಾಲಲ್ಲೆಲ್ಲ ಡೆಪಾಸಿಷನ್ ಆಗಿದೆ ಅಂತೆ. ನೆಕ್ಸ್ಟ್ ಬರೋದನ್ನ ಮುಂಬೈ ಕಳಿಸ್ತಾರೆ ಅಂತ ಮಾಹಿತಿ ಇದೆ. ಬಟ್ ನಮ್ಮ ನಿಮ್ಮ ನಂಬಿಕೆ ಸುಳ್ಳಾಗ್ಲಿಲ್ಲ, ಅಸ್ಥಿ ಪಂಜರಗಳು ಸಿಕ್ಕಿವೆ.
ಅರ್ಥ ಆಯಿತು ಅನ್ಸುತ್ತೆ.